ಬಿಜೆಪಿಯಲ್ಲಿ ಯತ್ನಾಳ್ಗೆ ಗೇಟ್ ಪಾಸ್ ಕೊಡ್ತಾ ಇದ್ದಂತೆ ವಿಜಯಪುರದಲ್ಲಿ ಯಾವ ರೀತಿಯಾದಂತಹ ಬೆಳವಣಿಗೆ ಆಗ್ತಾ ಇದೆ? ಬಿಜೆಪಿಯಿಂದ ಯತ್ನಾಳ್ಗೆ ಹೈಕಮಾಂಡ್ ಗೇಟ್ ಪಾಸ್ನ ಬೆನ್ನಲ್ಲೇ ವಿಜಯಪುರದ ಇಂಡಿ ಪಟ್ಟಣದಲ್ಲಿ ಆಕ್ರೋಶ ಭುಗಿಲೆದ್ದಿದೆ. ವಿಜಯೇಂದ್ರ ಬಿಎಸ್ವೈ ಪ್ರತಿಕೃತಿಯನ್ನ ದಹಿಸಿ ಪ್ರತಿಭಟನೆ ಮಾಡ್ತಿದ್ದಾರೆ. ಯತ್ನಾಳ್ ಬೆಂಬಲಿಗರಿದ್ದಾರೆ, ಅಭಿಮಾನಿಗಳಿದ್ದಾರೆ, ಪ್ರತಿಭಟನೆ ನಡೆಸಿದ್ದಾರೆ. ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಪ್ರೊಟೆಸ್ಟ್ನಲ್ಲಿ ಭಾಗಿಯಾಗಿದ್ದಾರೆ. ಯತ್ನಾಳ್ ಉಚ್ಚಾಟನೆಯ ಬಗ್ಗೆ ವ್ಯಕ್ತವಾಗ್ತಾ ಇರುವಂತಹ ಆಕ್ರೋಶ ಇದು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಫೋಟೋಗೆ ಬೆಂಕಿ ಹಚ್ಚುತ್ತಾ ಇದ್ದಾರೆ, ಪ್ರತಿಭಟನೆ ನಡೆಸಿದ್ದಾರೆ. ವಿಜಯೇಂದ್ರ ಬಿಎಸ್ವೈ ಭಾವಚಿತ್ರಗಳಿಗೆ ಬೆಂಕಿ ಇಟ್ಟು ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ಬಿಜೆಪಿಯಿಂದ ಯತ್ನಾಳ್ ಉಚ್ಚಾಟನೆಯ ಬೆನ್ನಲ್ಲೇ ವಿಜಯಪುರದಲ್ಲಿ ಆಕ್ರೋಶ ಭುಗಿಲೆದ್ದಿದೆ. ವಿಜಯೇಂದ್ರ ಬಿಎಸ್ವೈ ವಿರುದ್ಧ ಆರೋಪಗಳನ್ನ ಮಾಡ್ತಾ ತಮ್ಮ ಅಸಮಾಧಾನವನ್ನ ಹೊರಹಾಕ್ತಾ ಬಂದಂತಹ ಯತ್ನಾಳ್ ತಮ್ಮದೇ ಆದಂತಹ ಬಣವನ್ನ ಕಟ್ಕೊಂಡಿದ್ರು. ನೋಟಿಸ್ ಮೇಲೆ ನೋಟಿಸ್ ಕೊಟ್ಟರು don't care attitude ನಲ್ಲಿದ್ರು ಯತ್ನಾಳ್. ಆದ್ರೆ ಈಗ ಬಿಜೆಪಿಯ ಕೇಂದ್ರ ಶಿಸ್ತು ಸಮಿತಿ ನಿರ್ಧಾರವನ್ನ ತೆಗೆದುಕೊಂಡಿದೆ. ಯತ್ನಾಳ್ ಉಚ್ಚಾಟನೆ ಆಗಿದೆ. ಯತ್ನಾಳ್ ಕೂಡ ಸಿಡಿದೆದ್ದಿದ್ದಾರೆ, ಅವರ ಬೆಂಬಲಿಗರು ಕೂಡ ಸಿಡಿದೆದ್ದು ಪ್ರತಿಭಟನೆ ನಡೆಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಷಡಕ್ಷರಿ ಸಂಪರ್ಕದಲ್ಲಿದ್ದಾರೆ. ಷಡಕ್ಷರಿ, ಇದು ಎಕ್ಸ್ಪೆಕ್ಟೆಡ್ ಇದು. ಇಲ್ಲಿ ಯತ್ನಾಳ್ ಉಚ್ಚಾಟನೆಯ ಬೆನ್ನಲ್ಲೇ ವಿಜಯಪುರದಲ್ಲಿ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಪ್ರತಿಭಟನೆ ನಡೆಸಿದ್ದಾರೆ, ಘೋಷಣೆ ಕೂಗ್ತಾ ಇದ್ದಾರೆ. ಅಲ್ಲಿನ ಬೆಂಬಲಿಗರ ಮಾತೇನು, ಯತ್ನಾಳ್ ಅವರ ಬೆಂಬಲಿಗರ ಮಾತೇನು, ಯಾವ ರೀತಿ ಹೋರಾಟ ನಡೀತಿದೆ?
ಎಸ್ ಶ್ವೇತಾ, ನನ್ನ ಜೊತೆಗೆ ಈಗ ಪಂಚಮಸಾಲಿ ಮುಖಂಡರಿದ್ದಾರೆ. ಅದಕ್ಕಿಂತ ಮುಂಚೆ ಏನಂತ ಹೇಳಿದ್ರೆ, ಯತ್ನಾಳ್ ಅವರ ಉಚ್ಚಾಟನೆಯ ಬೆನ್ನಲ್ಲೇ ಈಗ ಇಂಡಿಯಲ್ಲಿ ಆಕ್ರೋಶ ಭುಗಿಲೆದ್ದಿರುವಂಥದ್ದು. ಮತ್ತೊಂದು ಕಡೆಗೆ ಅಲ್ಲಿ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರ ಭಾವಚಿತ್ರಗಳನ್ನ ಮೆರವಣಿಗೆ ಮಾಡಿ ಅದಕ್ಕೆ ಚಪ್ಪಲಿಯಿಂದ ಹೊಡೆದು ಅದಕ್ಕೆ ಬೆಂಕಿ ಹಚ್ಚತಕ್ಕಂಥ ಕೆಲಸವನ್ನ ಅಲ್ಲಿ ಏನೋ ಪ್ರತಿಭಟನೆಕಾರ ಮಾಡಿರುವಂಥ ಅಷ್ಟೊಂದು ಆಕ್ರೋಶವನ್ನ ಈಗ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಸಾಯಂಕಾಲ ವಿಜಯಪುರದಲ್ಲಿ ಪಂಚಮಸಾಲಿ ಮುಖಂಡರು ಇವತ್ತು ದೊಡ್ಡ ಮಟ್ಟಗಿನ ಪ್ರತಿಭಟನೆಯನ್ನ ಮಾಡೋದಕ್ಕೆ ಹೊರಟಿರುವಂಥದ್ದು. ಇವತ್ತು ಬೆಳಗಿನ ಆಕ್ಚುಲಿ ಆ ಪ್ರತಿಭಟನೆ ನಡಿಬೇಕಾಗಿತ್ತು, ಆದರೆ ಹಳ್ಳಿ ಹಳ್ಳಿಗಳಿಂದಲೂ ಕೂಡ ಪದಾಧಿಕಾರಿಗಳು ಬರಬೇಕಾಗಿತ್ತು, ಮುಖಂಡರು ಬರಬೇಕಾಗಿತ್ತು, ಒಂದು ಸಭೆಯನ್ನ ಮಾಡಬೇಕಾಗಿತ್ತು ಅದಕ್ಕಿಂತ ಮುಂಚೆ. ಹಾಗಾಗಿ ಏನಂತಂದ್ರೆ ಈ ಪ್ರತಿಭಟನೆ ಸಾಯಂಕಾಲಕ್ಕೆ ಹೋಗಿರುವಂಥದ್ದು. ಈಗ ವಿಜಯಪುರದ ಬಹುತೇಕ ಕಡೆಗಳಲ್ಲಿ, ಅಂದ್ರೆ ಬೇರೆ ಬೇರೆ ಕಡೆಗಳಲ್ಲಿ ಈಗ ಒಂದೊಂದು ಪ್ರತಿಭಟನೆಯ ವಿಚಾರಗಳ ಸುದ್ದಿಗಳು ನಮಗೆ ಬರ್ತಾ ಇರುವಂಥದ್ದು. ಈಗ ಇಂಡಿಯಲ್ಲಿ ಏನಂತಂದ್ರೆ ದೊಡ್ಡ ಮಟ್ಟಗಿನ ಪ್ರತಿಭಟನೆ ಆಗಿದೆ. ಅಲ್ಲಿ ಏನಂತಂದ್ರೆ ಹಿಂದೂ ಪರ ಸಂಘಟನೆಗಳು, ಯತ್ನಾಳ್ ಅವರ ಬೆಂಬಲಿಗರು ಮತ್ತೆ ಪಂಚಮಸಾಲಿ ಮುಖಂಡರು ಎಲ್ಲರೂ ಸಹಿತ ಅಲ್ಲಿ ಆ ಪ್ರತಿಭಟನೆ ಪಾಲ್ಗೊಂಡಿದ್ರು. ಈಗ ನನ್ನ ಜೊತೆಗೆ ಪಂಚಮಸಾಲಿ ಮುಖಂಡರಿದ್ದಾರೆ. ಈಗಾಗಲೇ ಸಭೆಯನ್ನ ಮಾಡಿದ್ದಾರೆ ಎಲ್ಲ ಮುಖಂಡರು ಸಹಿತ. ಈಗ ಸಭೆ ಮುಗಿದಿದೆ, ಸಭೆ ಮುಗಿಸ್ಕೊಂಡು ಈಗ ಹೊರಗಡೆ ಬಂದಿದ್ದಾರೆ.
ಸಾಯಂಕಾಲ 5 ಗಂಟೆಗೆ ಎಲ್ಲರೂ ಸೇರಿ ಒಂದು ಪ್ರತಿಭಟನೆಗೆ ಈಗ ರೆಡಿಯಾಗಿರುವಂಥದ್ದು. ಈಗ ಅವ್ರನ್ನೇ ಮಾತನಾಡಿಸ್ಲಿಕ್ಕೆ ನಾನು ಹೋಗ್ತೀನಿ ಒಬ್ಬೊಬ್ರನ್ನಾಗಿ. ಸರ್, ಯಾವ ರೀತಿಯಾಗಿ ಏನೇನು ಮೀಟಿಂಗಲ್ಲಿ ಏನು ಚರ್ಚೆ ಮಾಡಿದ್ರಿ ಮೊದಲು?
ಇವತ್ತು ನಾವು ಸಾಯಂಕಾಲ 5 ಗಂಟೆಗೆ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜದ ವತಿಯಿಂದ ವಿಜಯಪುರ ನಗರದ ಗಾಂಧಿ ಚೌಕಿನಲ್ಲಿ ಇವತ್ತು ಒಂದು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆ ನಮ್ಮ ಸಮಾಜದ ಪರವಾಗಿ, ಯಾಕಂದರೆ ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಿಸಲು ಅವರು ಮಂತ್ರಿ ಪದವಿ ಬೇಡ, ಇನ್ನೊಂದು ಬೇಡ, ಎಲ್ಲ ಬೇಡ ಅಂತೇಳಿ ಹೋರಾಟದಲ್ಲಿ ಭಾಗಿಯಾಗಿ ನಮಗೆ 2A ಮೀಸಲಾತಿ ಹಾಗೂ ಎಲ್ಲ ಅಖಿಲ ಲಿಂಗಾಯತ ಸಮಾಜಕ್ಕೂ ಕೂಡ ಅವರು ನ್ಯಾಯ ಒದಗಿಸಲಿಕ್ಕೆ ಹೋರಾಟ ಮಾಡಿರ್ತಕ್ಕಂಥ ಯತ್ನಾಳ್ ಗೌಡರಿಗೆ ಇವತ್ತು ಭಾರತೀಯ ಜನತಾ ಪಕ್ಷದಿಂದ ಹೊರಗೆ ಹಾಕ್ಯಾರಂದ್ರೆ ನಾವು ಕೂಡ ಅವ್ರ ಬೆನ್ನಿಗೆ ಅದೇವಿ, ನಮ್ಮ ಸಮಾಜ ಖಂಡಿತವಾಗಿ 100% ಅವ್ರ ಬೆನ್ನಿಗಿದೆ ಅಂತೇಳಿ ಇವತ್ತು ನಾವು ತೋರಿಸ್ಕೊಡ್ತೇವೆ.
ಸರ್, ಸಭೆಯಲ್ಲಿ ಏನೇನು ಚರ್ಚೆ ಮಾಡಿದ್ರಿ?
ಸರ್, ಸಭೆಯಲ್ಲಿ ಚರ್ಚೆ ಮಾಡೋದು ಏನಂದ್ರೆ, ನಮ್ಮ ಪಂಚಮಸಾಲಿ ಸಮಾಜ ಅಷ್ಟೇ ಅಲ್ಲ, ಈ ನಮ್ಮ ಹಿಂದೂ ಹುಲಿ ಅತ್ತೇನು ಕರೆಸ್ಕೊಂಡ್ರೆ ಬಸನಗೌಡರು ಏನು ಸಾಮಾನ್ಯರ ಜನರು ವೋಟರ್ಸ್ ಕೇಳಕತ್ತಾರ. ಅವ್ರಿಗೆ ಸಾಮಾನ್ಯ ಜನರು ಏನು ಕೇಳಕತ್ತಾರಪ್ಪ ಕೇಂದ್ರದವ್ರಿಗೆ ಅಂದ್ರೆ, ಮೋದಿಯವರು ಇಷ್ಟು ಜನಪ್ರಿಯತೆ, ಅಮಿತ್ ಶಾ ಅವ್ರ ಜನಪ್ರಿಯತೆ ನಿಮಗೆ ತಿಳಿಯಂಗಿಲ್ಲೇನೋ? ಅವ್ರು ಎದ್ರ ಬಗ್ಗೆ ಹೋರಾಟ ಮಾಡಿದರು? ನೀವೇನು ಹೇಳಿರಿ? ಭಾಷಣದಾಗ ಹೇಳ್ತೀರಿ, ರಾಜಕೀಯ ಕಾರ್ಯಕ್ರಮದಾಗ ಹೇಳ್ತೀರಿ, ಭ್ರಷ್ಟಾಚಾರ, ಕುಟುಂಬ ರಹಿತ ರಾಜಕಾರಣ, ಆಮೇಲೆ ಉತ್ತರ ಕರ್ನಾಟಕಕ್ಕೆ ಅವ್ರೇನು ಅನುಕೂಲ ಕೇಳಾರ, ಇದನ್ನೆಲ್ಲ ನಿಮಗೆ ತಿಳಿಲೇನು ಉಚ್ಚಾಟನೆ ಮಾಡೋ ಮುಂದೆ? ಇದು ನಾವು ಕೇಳ್ತಾ ಇಲ್ಲ, ಸಮಾಜ ಕೇಳ್ತಾ ಇಲ್ಲ. ಪ್ರತಿಯೊಂದು ವೋಟರ್ಸ್ ಆಗಲಿ, ಪ್ರತಿಯೊಂದು ಜನಸಾಮಾನ್ಯರು ಇವತ್ತು ನೀವು ಮೀಡಿಯಾದಾಗ ನೋಡ್ತೀರಿ, ಅವ್ರು ಈ ಪ್ರಶ್ನೆಯನ್ನು ಅವ್ರಿಗೆ ಹಾಕ್ತಾ ಇದ್ದಾರೆ. ಇದು ಇವತ್ತಿಲ್ಲ ನಾಳೆ ಮೋದಿಯವರ ಜನಪ್ರಿಯತೆಯೂ ಕಮ್ಮಿ ಆಗ್ತದೆ, ಅಮಿತ್ ಶಾ ಅವ್ರ ಮಾತನ್ನು ಯಾರು ಕೇಳಂಗಿಲ್ಲ. ಬಿಜೆಪಿನೂ ಖಂಡಮ್ ಕರ್ನಾಟಕದಲ್ಲಿ ಏನಾಗಿದೆ ಅಂದರೆ ಪಕ್ಷ ಮಾರ್ಕೊಂಡಂಗಾಗಿದೆ. ಕರ್ನಾಟಕ ಬಿಜೆಪಿ ಪಕ್ಷ ಒಬ್ಬರಿಗೆ ಮನೆತನಕ್ಕೆ ಮಾರಿದಂಗೆ ಭಾವ ಎಲ್ಲರಿಗೂ ಜನರಿಗೆ ತಿಳಿಲಿಕತ್ತದ.
ಈ ಸಭೆಯಲ್ಲಿ ಏನಂತಂದ್ರೆ ಈ ಕಾರ್ಪೊರೇಟರ್ ಸಹಿತ ಪಾಲ್ಗೊಂಡಿದ್ರು, ಅಂದ್ರೆ ಅವರು ಕೂಡ ಪಂಚಮಸಾಲಿ ಅವ್ರನ್ನ ಕೂಡ ಮಾತಾಡ್ತಾರೆ. ಏನು ಚರ್ಚೆ ಮಾಡಿದ್ರಿ ಮತ್ತೆ ಯಾವ ರೀತಿಯಾಗಿ ಪ್ರತಿಭಟನೆಯ ರೂಪುರೇಷೆಗಳನ್ನು ಹಾಕೊಳ್ತಾ ಇದ್ದೀರಿ ಮುಂದಿನ ಹೋರಾಟ?
ನೋಡ್ರಿ, ಇಡೀ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಏನಾಗ್ಯದ, ಬಸನಗೌಡ ಪಾಟೀಲ್ ಯತ್ನಾಳ್ ಅಂದ್ರೆ ಪಾಪ್ಯುಲರ್, ಅದು ಯಾರಿಗೆ ಸಹನ ಆಗ್ತಾ ಇಲ್ಲ. ಅದು ನಿಮಗೆ ಗೊತ್ತದ, ಮೊನ್ನೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಅವರು ಪಕ್ಷದ ಸಲುವಾಗಿ ಖಾಲಿ ಚಕ್ರ ಕಟ್ಕೊಂಡು ಜಿಲ್ಲೆ ಜಿಲ್ಲೆ ಅಡ್ಡಾಡಿದ್ರು. ಅದರ ಪರಿಣಾಮ ಏನಾಯಿತು, ಅವ್ರು ಫ್ಯಾಕ್ಟ್ರಿ ಬಂದ್ ಮಾಡಿಸೋರು ಪ್ರಭಾವಿ ನಾಯಕರು ಸರ್ಕಾರ ಬಂದ ಮೇಲೆ ಅದನ್ನೆಲ್ಲ ಅನುಭವಿಸಿದ್ರು. ಹಿಂದೂ ಪರ ಸಂಘಟನೆಗಳ ಎಷ್ಟೋ ಸಮಸ್ಯೆಗಳಾದಾಗ ಧ್ವನಿ ಎತ್ತಿದವರು, ಅದು ಎಷ್ಟೋ ಕೇಸ್ಗಳು ಹಾಕೊಂಡಾರ. ಇವನ್ನೆಲ್ಲನೂ ಮೆಟ್ಟಿ ನಿಂತು ಅವರು ನಮ್ಮ ಹಿಂದೂ ಜನ ನೆಮ್ಮದಿಯಿಂದ ಇರಲಿ, ಹಿಂದೂ ಜನ ಮುಂದಕ್ಕೆ ಬರಲಿ, ನಮ್ಮ ಪಂಚಮಸಾಲಿ ಜನ ಅಮಾಯಕರು, ಇಷ್ಟೆಲ್ಲ ಅವ್ರು ನೊಂದ್ಕೊಂಡು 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 ಸಮಾಜ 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 ಅಂತೇಳಿ ಕಟ್ಟ ಕಡೆ ಸಮಾಜ ಜನರಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ಪ್ರತಿಭಟನೆ ಅವರು ಎಲ್ಲ ವಿರೋಧ ಮಾಡ್ಯಾರ. ಅಂಥವ್ರು ನೀವು ಪಾರ್ಟಿನ ಉಚ್ಚಾಟನೆ ಮಾಡ್ತೀರಿ, ಅದರಿಂದ ಶಕ್ತಿ ಎಷ್ಟದ
ಈಗ ಯಡಿಯೂರಪ್ಪನವ್ರ ವಿರುದ್ಧ ಮಾತಾಡಿದ್ರು, ವಿಜೇಂದ್ರ ಅವರ ವಿರುದ್ಧ ಮಾತಾಡಿದ್ರು, ಪಕ್ಷದ ವಿರುದ್ಧ ಮಾತಾಡ್ತಾ ಇದ್ರು ಅನ್ನುವಂಥ ಮಾತುಗಳು ಕೇಳಿ ಅದಕ್ಕಾಗಿಯೇ ಈ ಉಚ್ಚಾಟನೆ ಆಗಿರುವಂಥದ್ದು ಹೇಳ್ತಾ ಇದ್ದಾರೆ.
ನೋಡ್ರಿ. ಭ್ರಷ್ಟಾಚಾರ ರಹಿತ ಸರ್ಕಾರ ನಡೆಸ್ಬೇಕಂತ ನೀವೇ ಹೇಳಿರಿ, ಕುಟುಂಬ ರಾಜಕಾರಣ ಮಾಡಬಾರ್ದು ನೀವೇ ಹೇಳಿರಿ. ಅದು ಯಾವುದೇ ಕಾರಣಕ್ಕೆ ನಮಗೆ ಮೇಲ್ನೋಟಕ್ಕಲ್ರಿ ಇಡೀ ಜನ ಮಾತಾಡ್ತದೆ, ಪಕ್ಷದ ವಿರುದ್ಧ ಅವ್ರು ಹೋಗಿಲ್ಲ, ಪಕ್ಷದ ವಿರುದ್ಧ ಯಾವ ಚಟುವಟಿಕೆ ಮಾಡಿಲ್ಲ, ಹಿಂದೂ ಪರ ಸಂಘಟನೆ ಪರವಾಗಿದ್ದಾರ.
ಈ ನಿಮಗೆ ಗೊತ್ತ, ಉತ್ತರ ಕರ್ನಾಟಕ ಯಾರು ದನಿ ಎತ್ತಾರೆ ಅವರೊಬ್ಬರೇ. ಹಿಂದೂ ಪರ ಸಂಘಟನೆ ಬಗ್ಗೆ ಏನಾದ್ರು ಅನ್ಯಾಯ ಆದಾಗ, ಕೊಲೆ ಆದಾಗ, ಏನಾದರೂ ಸಮಸ್ಯೆ ಆದಾಗ ಮುಂಚೂಣಿಯಲ್ಲಿ ಮುನ್ನಿತ್ತು ಅವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡೋದು ಯಾರಾದ್ರೂ ಇದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅಂತ ಹೇಳ್ತೇವೆ.
ಪಕ್ಷದ ಒಳಗಡೆ ಚರ್ಚೆ ಆಗಬೇಕಾಗಿತ್ತು ಅನ್ನೋಂಥದ್ದು, ಪಕ್ಷದ ಒಳಗಡೆ ಆಗಬೇಕಾಗಿತ್ತು, ಒಂದು ಚೌಕಟ್ಟಿನ ಒಳಗಡೆ ಆ ಪ್ರಶ್ನೆಗಳನ್ನ ಎತ್ತಬೇಕಾಗಿತ್ತು, ಅದು ಮಾಧ್ಯಮಗಳ ಮುಂದೆ ಎತ್ತ ಹೋದರು.
ನೋಡ್ರಿ, ಸಾಕಷ್ಟು ಅವರು ಪಕ್ಷದ ಒಳಗಡೆ ಪ್ರಮುಖರಿಗೆ ಮತ್ತು ಹಿರಿಯರಿಗೆ, ಮುಖಂಡರಿಗೆ ಅವರು ಪ್ರಸ್ತಾಪ ಮಾಡಿದ್ದಾರೆ. ಈ ರೀತಿ ಆದ್ರೆ ಪಕ್ಷಕ್ಕೆ ಅನ್ಯಾಯ ಆಗ್ತದೆ, ಡ್ಯಾಮೇಜ್ ಆಗ್ತದೆ.
Okay,
ನಮ್ಮ ಅಮಾಯಕರು ಹಿಂದೂ ಎಲ್ಲಗಳು ಬಿಜೆಪಿ ಪರವಾಗಿದಾರ, ಇದನ್ನು ಸರಿಪಡಿಸೈತೆ ಅವ್ರು ಸಾಕಷ್ಟು ಹೇಳ್ಯಾರ. ಹೇಳಿದ್ರು ಸಹಿತ ಅವರು ಅದು ಲಕ್ಷ್ಯಕ್ಕೆ ತೊಗೊಂಡಿಲ್ಲ ಅದು.
ಎಸ್ ಶ್ವೇತಾ, ನಾವು ಕೂಡ ಕೇಳ್ತಾ ಇದೀವಿ, ಪಂಚಮಸಾಲಿ ಸಮುದಾಯದಲ್ಲಿಯೂ ಸಹ ಅಂತಾರೆ ಈ ರೀತಿಯಾದಂಥ ಆಕ್ರೋಶ ವ್ಯಕ್ತವಾಗ್ತಾ ಇರುವಂಥದ್ದು. ಇವತ್ತು ಸಾಯಂಕಾಲ ಬೃಹತ್ತಾದಂಥ ಪ್ರತಿಭಟನೆ ವಿಜಯಪುರದಲ್ಲಿ ನಡೀತಾ ಇರುವಂಥದ್ದು.
yes, thank you Shadakshari.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.